ಅವರಿಗೆ ಏನು ಕೆಲಸ ಇರಲ್ಲ, ಮಳೆಗಾಲದಲ್ಲಿ ಆರು ತಿಂಗಳು ಫ್ರೀ ಇರ್ತಾರೆ, ಆಮೇಲೆ ಒಂದು ಎರಡು ತಿಂಗಳು ಈಗ ಫ್ರೀ ಇರ್ತಾರೆ. ಅವ್ರನ್ನ ಪಂಚಾಯತ್ ಪ್ರತಿ ಪಂಚಾಯತ್ನಲ್ಲೂ ನೇಮಕ ಮಾಡಿದ್ರೆ ಅವ್ರು ಸರ್ವೆ ಮಾಡ್ಬೋದಲ್ಲ ಸರ್ ಅದನ್ನ?
ರೆಡ್ ಆ್ಯಂಡ್ ರೆಕಾರ್ಡ್ ಅದು ರೆಡ್ ಆ್ಯಂಡ್ ರೆಕಾರ್ಡ್ ಆಗಿ ಯಾವುದು ಬಂದಿಲ್ಲಲ್ಲ. ಹೋದ್ ಸಲ ರೆಡ್ ಆ್ಯಂಡ್ ರೆಕಾರ್ಡ್ ಆಗಬೇಕಲ್ಲ, ರೆಡ್ ಆ್ಯಂಡ್ ರೆಕಾರ್ಡ್ ಆಗಿದ್ಮೇಲೆ ಮುಂದುವರ್ಸ್ಬೇಕಲ್ಲ ಮೀಟಿಂಗು ಅಂತ ಹೇಳಿದ್ರೆ ಮತ್ತೇನು ಮಾಡಿ ಪ್ರಯೋಜನ ಆಗಿತ್ತು ಸ್ವಾಮಿ?
ಹಿಂದಿನ ಸಭೆ
ಹಿಂದಿನ ಸಭೆಯ ಏನು ನಡವಳಿಕೆಗಳು ಮಾಡಿದ್ದೀರಾ ಅದನ್ನು ಓದು ಸಭೆಗೆ ತಿಳಿಸಿ, ಸಭೆಯಲ್ಲಿ ಅನುಮೋದನೆ ಪಡ್ಕೊಳ್ಳಿ. ಆಮೇಲೆ ಅದಕ್ಕೆ ಅಧ್ಯಕ್ಷರು ಒಪ್ಪಿಗೆನೂ ಆಗತ್ತೆ, ಸಭೆಯಲ್ಲಿ ಆಗತ್ತೆ, ಜಿಲ್ಲಾ ಕಮಿಟಿ ಕಳಿಸ್ಲಿಕ್ಕೆ ಆಗತ್ತೆ. ನಮಗೆ ಬರೀ ಕೈಯಲ್ಲಿ ಕೊಟ್ಟು ಕೂತ್ಕೊಬಿಟ್ರೆ ಸಬ್ಜೆಕ್ಟ್ ನಿರ್ಣಯ ಆಗಲೇಬೇಕಲ್ಲ ಸರ್. ಪ್ರತಿಭಾ ಲಾಟರೀಸ್ ಬಗ್ಗೆ ಹೇಳಿದ್ರಿ. ನಾವು ಈಗಾಗಲೇ ನಮ್ಮ ಕಚೇರಿಯಲ್ಲಿ ಕೂತ್ಕೊಂಡು
ಆಯ್ತು, ಅದು ಹಿಂದಿನ ಸಭೆಯಲ್ಲಿ ಮೊದಲು ಮಾನದಂಡಗಳನ್ನು ಹೊಂದಿರುವವರು ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ. ಕುಟುಂಬದ ಯಜಮಾನಿ ಅಥವಾ ಯಜಮಾನಿಯ ಪತಿ ಆದಾಯ ತೆರಿಗೆ ಪಾವತಿದಾರರಾಗಿದ್ದಲ್ಲಿ, ಎರಡನೇದು ಕುಟುಂಬದ ಯಜಮಾನಿ ಅಥವಾ ಯಜಮಾನಿಯ ಪತಿ ಜಿ ಎಸ್ ಟಿ ರಿಟರ್ನ್ ಸಲ್ಲಿಸುವವರಾಗಿದ್ದಲ್ಲಿ. ಜಿ ಎಸ್ ಟಿ ಏನು ಮಾಡೋಂಗಿಲ್ಲ, ಜಿಲ್ಲೆಯವರು ಏನು ಮಾಡೋ, ಅದು ರಾಜ್ಯ ಮಟ್ಟದಲ್ಲಿ ಸರ್ಕಾರದ ಮಟ್ಟದಲ್ಲಿ ಇದು ಆ ತೀರ್ಮಾನ ಆಗಬೇಕು. ಆದರೆ ನಾವು ಸಾಗರದ ಈ ಸಮಿತಿಯ ತೀರ್ಮಾನ ಈಗಾಗಲೇ ಸರ್ಕಾರದ ಮುಂದೆ ಇದೆ.
ನಾನು ನಾನೊಬ್ಬ ಒಂದು ಎರಡು ಮೂರು ಜನರಿಗೆ ಕಳಿಸಿದ್ದೆ. ಅವರು ಹೆಲ್ಪ್ಲೆಸ್ಸು, ನಾವು ಹೆಲ್ಪ್ಲೆಸ್ಸು. ಸುಮ್ಮನೆ ಆಫೀಸಲ್ಲಿ ಕೂರೋದಾಗ್ತಾ ಇದೆ. ಆ ಚಂದಕ್ಕೆ ಸುಮ್ಮನೆ ಸಮಿತಿಯಲ್ಲಿ ನಾವು ಸುಮ್ಮನೆ ಸರ್ಕಾರದವ್ರು ನಾವು ಇದೀವಿ ಅಷ್ಟೇ. ನಮ್ಮಿಂದ ಏನೂ ಅವರಿಗೆ ಒದಗಿಸೋಕೆ ಆಗ್ತಾ ಇಲ್ಲ, ನ್ಯಾಯ ಕೊಡೋಕ್ಕೆ ಆಗ್ತಾ ಇಲ್ಲ. ಶೀಘ್ರವಾಗಿ ಇದನ್ನ ಮಾಡೋ ರೀತಿ ಮೇಲೆ ನೀವು ರಾಜ್ಯ ಅಧ್ಯಕ್ಷರಿಗೆ ಹೇಳಿದ್ರಿ, ಜಿಲ್ಲಾ ಒಂದು ಸಭೆ ಕರೀಲಿಕ್ಕೆ ಹೇಳ್ರಿ. ನೀವು ತಾಲೂಕು ಮಟ್ಟದ ಅಧ್ಯಕ್ಷರುಗಳನ್ನೆಲ್ಲ ಸಭೆ ಕರೆದು ಅಲ್ಲಿ ರಾಜ್ಯ ಮಟ್ಟದಲ್ಲಿ ಸಂಬಂಧಪಟ್ಟ ಮಂತ್ರಿಗಳನ್ನ ಕೂರಿಸ್ಕೊಂಡು ಆದಷ್ಟು ಬೇಗ ನೆಕ್ಸ್ಟ್ ಕ್ಯಾಬಿನೆಟಲ್ಲಿರೋ ತೀರ್ಮಾನ ಆಗೋ ರೀತಿ ಮಾಡ್ಬೇಕು ಸರ್. ಇಲ್ಲಾಂದ್ರೆ ಹೇಳ್ತಾ ಇರೋದು ನಮ್ಮ ಮೊನ್ನೆ ಒಂದು ಇಂಡಿಪೆಂಡೆಂಟ್ ಆಗಿ.
ಅದನ್ನೇ ಕೇಳಿದೆ.
ಸರ್ವೆ ಬಿಟ್ರೆ ಕರೆಕ್ಟ್ ಆಗುತ್ತೆ.
ನೋಡೋಣ ನೋಡ್ಕೊಳ್ಳೋದೇನೆ
ಸರ್ವೆ ಬಿಡ್ತಾ ಇಲ್ಲ ಇವರು, ಒಟ್ಟಿಲ್ಲಿ ಕುತ್ಕೊಂಡು ಬರೀತಾರೆ. ಅವ್ರು ಇದು ಹಂಗಾಗಿದೆ ಹಿಂಗಾಗಿದೆ ಅಂತ ಅಲ್ಲಿ ಟ್ಯಾಕ್ಸ್ ಆಫೀಸಿಗೆ ಕಳಿಸ್ತಾರೆ. ಅಲ್ಲಿ ಬಂದ ತಕ್ಷಣ ಟ್ಯಾಕ್ಸ್ ಆಫೀಸಿಗೆ ಹೋಗ್ರಿ ಅಂತ ಕಳಿಸ್ತಾರೆ. ಒಂದು ಕಡೆ ಸರ್ವೆ ಮಾಡಿಸಿದಾರೆ ಕೇಳ್ರಿ ಇವರು. ಅವತ್ತಿಂದ ಫಸ್ಟ್ ಮೀಟಿಂಗ್ ಇಂದಾನು ಹೇಳ್ತಾ ಇದೀವಿ, ಸರ್ವೆ ಬಿಡ್ರಿ ಸರ್ವೆ ಬಿಡ್ರಿ ಅಮ್ಮ ಮೇಡಮ್ ಅಂತ ಕೇಳ್ತಾ ಇದೀವಿ ಅವ್ರ ಹತ್ರ ನಾವು.
ಕಾರಣ ಹಾಕಿ ಒಂದು ಸಿಬ್ಬಂದಿ ವರ್ಗದವರನ್ನು ಎಮ್ ಎಕ್ಸ್ ಕೊಡಬೇಕು ಅಂತ ಹೇಳಿದಿರಿ. ಬಹುಶಃ ಬರ್ದಿರಲ್ಲ ಸರ್, ಅದನ್ನು ನಮಗಿಲ್ಲಿ ಮಂಡಿಸ್ಬೇಕು. ಒಂದು ಮೂರು ತಿಂಗಳಾಯಿತು ನಾವು ಆಗ ಆಫೀಸ್ ಓಪನ್ ಮಾಡಿ ಒಂದು ದಿವಸ ನಿಮ್ಮ ಕಚೇರಿಯಿಂದ ಬಂದು ಧೂಳು ಹೊಡೆದಿದ್ದಿಲ್ಲ, ಕಸ ತೆಗೆದಿದ್ದಿಲ್ಲ. ಈಗ ನಾನು ಮತ್ತು ನಮ್ಮ ತಡೀರಿ ನಾಗರಾಜ್, ಈಗ ಬೆಳಗ್ಗೆ ಮತ್ತೆ ಹೋಗ್ಬಿಟ್ಟು ನಾನು ನೋಡ್ಕೊ ಬಂದು ಅವತ್ತು ನಮ್ಮ ಕಚೇರಿ ಉದ್ಘಾಟನೆ ಆದಾಗ ಕಟ್ಟಿದ್ದು ಬೆಲೂನು ಅಧ್ಯಕ್ಷ ಟೇಬಲ್ ಅಲ್ಲಿ ಇನ್ನೂ ಬಿದ್ಕೊಂಡಿದೆ.
ಶಾಸಕರ ಮರ್ಯಾದೆ ತೆಗಿಲಿಕ್ಕೋ ನಮ್ಮ ಸರ್ಕಾರದ ಮರ್ಯಾದೆ ತೆಗಿಯೋಕ್ಕೋ ನೀವು ಮಾಡ್ತಾ ಇದ್ದೀರ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ಗೆ ಆಗಿರೋ ಜಾಗ ಬೇಕು ಅಂದ್ರೆ ನಮ್ಮ ಕಾಂಗ್ರೆಸ್ ಆಫೀಸಲ್ಲಿ ನಾವು ಕೂತ್ಕೊಂಡು ಜನಕ್ಕೆ ಸೇವೆ ಮಾಡ್ತೀವಿ. ಮೊದಲನೇದಾಗಿ ನಮಗೆ ಅಲ್ಲಿ ಏನು ನೀವು ಟೇಬಲ್ ಕುರ್ಚಿ ಹಾಕೊಂಡಿದ್ರೆ ಕೊಟ್ಟಿದ್ರೆ ದಿನನಿತ್ಯ ಅಲ್ಲಿ ಸ್ವಚ್ಛತೆ ಕಾಪಾಡ್ಕೊಡಿ ಒಂದು. ಎರಡನೇದು, ನೀವು ಅಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ಬಾ ಅಂತ ನಾವು ಸುತ್ತಾಡ್ಸ್ಕೊಂಡು ಅವರಿಗೆಲ್ಲೋ ದಾರಿಯಲ್ಲಿ ನಿಂತ್ಕೊಂಡು ನಾವು ಕರೆದು ಮಾತಾಡೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಿಮ್ಮ ಇಲಾಖೆಯ ಒಂದು ಸಿಬ್ಬಂದಿನ ನಮಗೆ ನಾಳೆಯಿಂದಲೇ ನೀವು ಸೋಮವಾರದಿಂದ ಒಂದು ನಿಯೋಜನೆ ಮಾಡಬೇಕು. ಒಂದು ಆಗಲ್ಲ ಅಂದ್ರೆ ಆಗಲ್ಲ ನಮ್ಮ ಹತ್ರ ಅನ್ನೋದನ್ನು ನಿರ್ಣಯ ಮಾಡಿಬಿಡಿ.
ಯಾರೋ ಯಾರೋ ಒಬ್ಬ
ಇಲ್ಲ ಅಂದ್ರೆ ನಮಗೆ ದಯವಿಟ್ಟು ನೀವು
ಒಂದು ಕಸದ ಬುಟ್ಟಿ ಇರಲಿಲ್ಲ, ಹಾಗಾಗಿ
ಸಿದ್ದಾಪುರ ತಾಲೂಕು ಆಫೀಸಿಗೆ ಒಂದ್ಸರಿ ಕರ್ಕೊಂಡೋಗಿ ಸೀದಾ ಟಾಯ್ಲೆಟಿಗೆ ಕರ್ಕೊಂಡೋಗಿ, ಬೇರೆ ಎಲ್ಲೂ ಬೇಡ. ಮನೇಲಿ ಏನು ಮೇಂಟೈನ್ ಮಾಡ್ತಾರೆ ಆ ಥರ ಮೇಂಟೈನ್ ಮಾಡ್ತಾರೆ ಸಿದ್ದಾಪುರದಲ್ಲಿ. ನೀವು ಅದ್ರ ಪಕ್ಕದಲ್ಲಿ ರೂಮ್ಸ್ ಇದ್ದಾವೆ, ಒಂದು ಬ್ಯಾಟ್ಸ್ಮನ್ ಇಲ್ಲ. ನೀವು ಒಳಗಡೆ ಹೋದರೆ ಮನೇಲಿ ಮೇಂಟೈನ್ ಹಂಗೆ ಮಾಡ್ತಾರೆ. ಇವರು ಸಿದ್ದಾಪುರ ತಾಲೂಕ್ನವರೇ, ಪಾಪ ಓಡಾಡ್ತಾರೆ ತಾಲೂಕು ಆಫೀಸಿಗೆ, ಅವ್ರದ್ದು ಸ್ವಂತ ಕೆಲಸಕ್ಕೆ ಇಲ್ಲ ಅಂತಲ್ಲ. ಆ ಮನುಷ್ಯಂಗೆ ಇಚ್ಛಾಶಕ್ತಿ ಇಲ್ಲ.
ಅದಕ್ಕೆ ಆ ಕನಸನ್ನೇ ಇಲ್ಲ.
ಅಂತ ಒಳ್ಳೆ ಬಿಲ್ಡಿಂಗ್ ಮಾಡಿಕೊಟ್ಟು ಅಲ್ಲೂ ನಮ್ಮನ್ನು ತಗೊಂಡು ನೀವು ಹೇಳ್ದಂಗೆ ದನದ ದೊಡ್ಡಿಗೆ ನಮ್ಮನ್ನು ತಗೊಂಡೋಗಿ ಹಾಕ್ದಂಗೆ ಆಗಿದೆ. ನಾವು
ಮೂರು ತಿಂಗಳಾಯ್ತು, ಏನಾದ್ರು ಪ್ರೋಗ್ರೆಸ್ ಆಗಿದೆಯಾ? ಒಂದು ಜನಕ್ಕೆ ಏನಾದ್ರು ಹತ್ರ ದುಡ್ಡು ಬಂದಿದೆಯಾ? ನೀವು ಅದೇ ಅದೇ ಮರು ಪ್ರಶ್ನೆ, ಅದೇ ಪ್ರಶ್ನೆ, ಅದೇ ಉತ್ತರ, ಅದೇ ಪ್ರಶ್ನೆ, ಅದೇ ಉತ್ತರ. ಈಗಾದ್ರೆ ನಾವು ನಾಳೆ ಮಾಧ್ಯಮದವ್ರು ಉತ್ತರ ಕೊಡಬೇಕು, ಸ್ಥಳೀಯ ಶಾಸಕರು ಉತ್ತರ ಕೊಡಬೇಕು. ನಮ್ಮನ್ನು ಶಾಸಕರು ನಂಬಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ಜನರು ಕೆಲಸ ಮಾಡ್ತಾರೆ, ಅವ್ರ ಪ್ರತಿನಿಧಿಯಾಗಿ ನಮ್ಮನ್ನು ಕೂರಿಸಿದ್ದಾರೆ. ನಾವು ಸುಮ್ಮನೆ ಆಟ ಆಡಿ ಮುಂದೆ ಹೋಗೋದಾದ್ರೆ ಪ್ರಶ್ನೆ ತೊಂದರೆ ಇರಲಿಲ್ಲ. ನಮ್ಮ ತಿಂಗಳು ಸಂಬಳ ಕೊಡ್ತಾರೆ ಅಂತೇಳಿ ನಮಗೆ ಸಂಬಳ ಬೇಡ. ಇದೇ ರಿಪೋರ್ಟ್ ನಾಳೆ ಜಿಲ್ಲಾ ಅಧ್ಯಕ್ಷರಿಗೆ ಏನಾದ್ರು ಇವ್ರಿಗೆ ಕೇಳಿದ್ರು, ತಾಲೂಕು ಅಧ್ಯಕ್ಷರು ನೀವು ಏನು ಮಾಡ್ತಾ ಇದ್ರಿ, ಇದು ಹಿಂದಿನ ರಿಪೋರ್ಟೇ ಇದೆ, ಈಗಲೂ ಅದೇ ರಿಪೋರ್ಟ್ ಇದೆ, ನಾಳೆ ಅದೇ ರಿಪೋರ್ಟ್ ಇದೆ ಅಂತ ಬಂದ್ರೆ ಏನು ಮಾಡಬೇಕು? ಮತ್ತೆ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ, ಇವು ಎರಡರಿಂದ ನಮಗೆ ಬಹಳ ಸಮಸ್ಯೆ ಆಗ್ತದೆ, ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೆಸ್ಕಾಂನವರಿಂದ ಯಾವ ರೀತಿಯ ತೊಂದರೆಗಳು ನಮಗೆ ಆಗ್ತಾ ಇಲ್ಲ, K S R T C ಅವರಿಂದ ಯಾವ ರೀತಿಯ ತೊಂದರೆಗಳಾಗ ಹೆಚ್ಚಿಗೆ ನಮ್ಮ ಸಮಸ್ಯೆಗಳು ಬರ್ತಾ ಇಲ್ಲ. ಆಮೇಲೆ ನಿಮ್ದು ಒಂದಿದೆ, ಇದು ಅಷ್ಟೇ, ಅದೇ ರಿಪಿಟೇಷನ್. ಹಾಗಾದ್ರೆ ಒಬ್ರಿಗೂ ಮತ್ತೆ ಹೆಚ್ಚುವರಿ ಇಲ್ವಾ? ನೀವೇನು ಕೆಲಸ ಮಾಡಿದ್ರೆ ಹಂಗ ಸರ್ಕಾರ ಸಂಬಳ ತಗೊಂಡು ಕೊಟ್ರೆ ನಾವು ಮುಂದಿನ ಕ್ರಮ ತಗೊಳ್ತೀವಿ. ನಾವಿಲ್ಲಿ ಬರೀ ಮಾತಾಡಿ ಬಿಸ್ಕೆಟ್ ತಿಂದು ಟೀ ಕುಡ್ಕೊಂಡು ಹೋಗ್ಲಿ ಬಂದಿರೋರಲ್ಲ. ನಮಗೇನು ಇದೇನು ಮುಖ್ಯ ಅಲ್ಲ, ನಾವು ಜನರ ಕೆಲಸ ಮಾಡ್ಲಿಕ್ಕೆ ಬಂದವರು. ಅದಕ್ಕೆ ದಯವಿಟ್ಟು ನೀವು ದಯವಿಟ್ಟು ನಮಗೆ ಮುಂದಿನ ಸಲ ಪರಿಶೀಲನೆ ಮಾಡಿ ಇನ್ನೂ ಆದಷ್ಟು ಹತ್ತು ಜನರನ್ನ ಹೆಚ್ಚಿಗೆ ನೀವು ಕೊಡಬೇಕು ರಿಪೋರ್ಟ್ ವಿನ ಕಡಿಮೆ ಕೊಡ್ಬೋದು, ಅದನ್ನೇ ತೋರಿಸ್ಬಾರ್ದು. ನಮ್ಮ ಅಲ್ಲಿ ಕಳಿಸಿದ್ದೀನಿ, ನಮ್ಮ ಜನ ಮೆಂಬರ್ಸ್ಗಳಿಗೆ ಮಾತ್ರ ಆಗಿದೆ, ಇನ್ನು ಆ ಬಾಕಿ ಉಳಿದ ಆರ್ನೂರು ಚಿಲ್ಲರೆದು ಏನು ಮಾಡಬೇಕು? ಬಾಗಿಲು ಫೋನ್ ಮಾಡ್ತಾರೆ, ಬೆಲ್ ಹೊಡಿತಾರೆ, ಜನ ನಮ್ಮನ್ನು ನಂಬಿದ್ದಾರೆ, ಕೆಲಸ ಮಾಡ್ತಾರೆ, ನಮ್ಮನ್ನು ಬಡವರು ಕೆಲಸ ಮಾಡ್ತಾರೆ, ಮುಟ್ಟಿಸ್ತಾರೆ ಅಂತೇಳಿ. ನಾವು ಬರೀ ನಿಮ್ಮೇಲೆ ಹಾಕಿದ್ರೆ, ನಿಮ್ಮ ಆಫೀಸಿಗೆ ಫೋನ್ ಮಾಡಿದ್ರೆ ಸರ್, ಇವು ಮಕ್ಕಳ ಕಲ್ಯಾಣ ಇಲಾಖೆ ಫೋನ್ ಮಾಡಿದ್ರೆ ಸರ್ ಅದು ಟೆಕ್ನಿಕಲ್ ಪ್ರಾಬ್ಲಮ್. ಏನು ನಿಮ್ಮ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳಿ? ಅದನ್ನು ಮಾಡಿಕೊಟ್ಟಿಲ್ಲ ಅಂದರೆ ನೋಟಿಸ್ ಕೊಡ್ತೀವಿ ನಾವು. ನೀವು ಬರೀ ಬಾಯಲ್ಲಿ ಫೋನಲ್ಲಿ ಹೇಳ್ತಾ ಇದ್ದೀವಿ ಅಷ್ಟೇ, ಹೀಗೆ ಮಾಡಿ ಹೀಗೆ ಮಾಡಿ ಅಂತೇಳಿ. ನೀವು ಅವರು ಸಮಜಾಯಿಸಿ ಉತ್ತರ ಕೊಟ್ಟು ಸರಿಪಡಿಸಿದ್ರೆ ಆಯಿತು, ಇಲ್ಲ ಅಂದರೆ ಬರವಣಿಗೆಯಲ್ಲಿ ಕೊಡ್ತೀವಿ. ಯಾವುದೇ ಸರ್ಕಾರಿ ಇಲಾಖೆಯಲ್ಲಿ ಏಳು ದಿವಸ ಮೇಲ್ಪಟ್ಟು ಯಾವ ಅರ್ಜಿಗಳನ್ನ ಇಟ್ಕೋಬಾರ್ದು, ವಿಲೇವಾರಿ ಮಾಡ್ಬೇಕಂತ ಇದೆ, ಕಾಯ್ದೆ ಇದೆ. ನಾವು ಬಾಯಲ್ಲಿ ಹೇಳ್ತಾ ಇದ್ದೀವಿ ನಿಮಗೆ, ಯಾಕಂದ್ರೆ ನೀವೆಲ್ಲ ನಮ್ಮವರು, ನಮ್ಮ ಒಡನಾಡಿಗಳು ಅಂತೇಳಿ. ನಾವು ನಿಮ್ಮಲ್ಲಿ ಅಧಿಕಾರ ಚಲಾಯಿಸ್ತಾ ಇಲ್ಲ.